ಅಂತ ನನ್ನ ಹೆಸರು. ಬ್ಲೂ ಸ್ಟೋನ್ ಕ್ರಷರು ನಮ್ಮದು. ನಾನು ಡ್ಯೂಟಿನಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಇರ ಒಂದು ನಿಮಿಷ
ಕೆಲಸ ಮಾಡಿದಾಗ ಬೆಳಗ್ಗೆ ಟೈಮ್ ನಾನು ನೋಟ್ ಮಾಡಿಲ್ಲ. ಇವರು ರಾಮಪ್ಪ ಅವರು ಬಂದ್ಬಿಟ್ಟು ಏಕಾಏಕಿ ಬಂದು ಇವ್ರಿಗೆ, ಗೋಪಾಲ್ ಅವ್ರಿಗೆ ಲೋಡ್ ಕೊಡಬಾರ್ದು, ಅವರು ಬೇರೆ ಕ್ರಷರ್ ಮೇಲೆ ಸರ್ವೆಗೆ ಹಾಕಿದ್ದಾರೆ, ನೀವು ಕೊಡಬಾರ್ದು, ಅವ್ರು ಕೊಡಬಾರ್ದು, ರವಿ ಅವ್ರದ್ದು ಇದು ಗಾಡಿಗೆ ಲೋಡ್ ಕೊಡಬಾರ್ದು ಅಂತ
ನಾವು
ಬಾ ಇವಾಗ.
ಬಂದು ಗಲಾಟೆ ಮಾಡಿದ್ರು. ನಾನು ಹೇಳ್ದೆ ಅವ್ರಿಗೆ, ಬೇಡ, ಇದು ರಾಮಪ್ಪರೇ, ಆ ಗಾಡಿ ಕೊಡಬೇಡಿ, ಈ ಗಾಡಿ ಕೊಡಬೇಡಿ ಅಂತ ನೀವು ಹೇಳ್ಬೇಡಿ. ಯಾಕಂದ್ರೆ ನಾವೊಂದು ಕ್ರಷರ್ ಓನರ್ ಆಗಿಬಿಟ್ಟು ಲೋಕಲ್ ಅವ್ರಿಗೆ ಯಾರೇ ಬಂದರೂ ನಾವು ಕೊಡಬೇಕು, ಇವ್ರು ಕೊಡ್ಬಿಡಿ ಅವ್ರು ಕೊಡ್ಬಿಡಿ ಅಂತ ಯಾವಾಗಲೂ ಇದೇ ಥರ ಗಲಾಟೆಗಳು ಮಾಡ್ತಾಯಿದ್ರು. ಮುಂಚೆನೂ ಮಾಡ್ತಾಯಿದ್ರು, ಇದೇ ಥರ ತೊಂದರೆ ಆಗಿತ್ತು. ಸೊ ನಾನು ಲಾಸ್ಟ್ ಟೈಮು ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೆ, ರಾಮಪ್ಪ ಅವರು, ಆಮೇಲೆ ವೆಂಕಟೇಶು, ಮಕ್ಕಳು ಎಲ್ಲರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೆ.
ಮಕ್ಕಳು, ಹೆಣ್ಣು ಮಕ್ಕಳು ಸಮೇತ ಕಂಪ್ಲೀಟ್ ಕೊಟ್ಟವ್ರೆ ಎಸ್ಪೇತ ಹೋಗಿ ಇವ್ರು ನನ್ನ.
ಕೊಟ್ಟಿದ್ದೀನಿ. ಏನಕ್ಕಂದರೆ ಇದೇ ಥರ ತೊಂದರೆಗಳು ಸತತವಾಗಿ ಇವರು ಮಾಡ್ತಾಯಿದ್ರು.
ಸರಿ ಬಾಬಾ ಬಾಬಾ ಇದು ಕೊಡುದು ಬಾ, ಸ್ವಲ್ಪ ಬಾ, ಇದು ಬಾ.
ನಾವು ಹೇಳಿ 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 ಸಾಕಾಯಿತು. ಆಮೇಲೆ ಇವಾಗ ಅವ್ರ ಮನೆ ಪ್ರಾಬ್ಲಮ್ಮು ಅದು ಇದು ಅಂತ ಹೇಳಿದ್ರು.
ಇರಪ್ಪ, ಅಲ್ಲಿ ಪೇಸ್
ನಾವು ಅದಕ್ಕೆ ಏನಂದ್ರೆ ಸಹಕಾರ ಮಾಡಿದ್ದೀವಿ. ನಾವು ಅದಕ್ಕೆ ಇವ್ರಿಗೆ ಇವಾಗ ಗಾಡಿ ಹಾಕ್ಕೊಂಡಿದ್ದಾರೆ, ಡೀಸೆಲ್ ಕಾಸು ಕೊಡ್ತೀವಿ, EMIಗೆ 4 ಲೋಡು ಇದು ಫ್ರೀ ಅಂದರೆ ಅಡ್ವಾನ್ಸ್ ಆಗಿ ಕೊಡ್ತೀವಿ. ಡೀಸೆಲ್ಲು ಅವರು 2 ಲೋಡ್ ಖಂಡಿತ ಬೇಕೇ ಬೇಕು ಅಂತ ಹೇಳಿದ್ರು. ಆಯಿತು ಕೊಡ್ತೀವಿ ಅಂತ ಹೇಳಿದ್ದೀವಿ. ಆಮೇಲೆ ಲೋಡು 2 ಲೋಡ್ಗೆ ಡೀಸೆಲ್ ಕೊಡಬೇಕು ಅಂದಿದ್ದಾರೆ. 4-4 ಸಾವಿರ ರೂಪಾಯಿ ಕೊಡ್ತಾಯಿದ್ದೀವಿ. ಒಂದೊಂದು ಲೋಡ್ಗೆ 4,000 ರೂಪಾಯಿ ಕೊಡ್ತಾಯಿದ್ದೀವಿ. ಇದೆಲ್ಲ ಆಗಿ ಅವ್ರಿಗೆ EMIಗೆ 4 ಲೋಡು ಸಾಲ ಕೊಡ್ತಾಯಿದ್ದೀವಿ. ಅದಾದಮೇಲೆ ಅವ್ರು ನಮಗೆ ಬಾಡಿಗೆ ಹೊರ್ತು ತೀರಿಸ್ತಾ ಇದ್ದಾರೆ, ಇಲ್ಲ ಅಂತಲ್ಲ, ಬಟ್ ಇನ್ನೂ ಪೆಂಡಿಂಗ್ ಇದೆ. ನಾವು ಈ ಸೌಲಭ್ಯ ಬೇರೆ ಯಾರಿಗೂ ಕೊಡ್ತಾ ಇಲ್ಲ, ಇವ್ರಿಗೆ ಕೊಡ್ತಾ ಇದೀವಿ. ಏನಾದ್ರು ಅನುಕೂಲ ಮಾಡಿಕೊಟ್ಟಿದ್ದೀವಿ, ಏನಾದರೂ ಗಲಾಟೆಗಳು ಬೇಡ, ತೊಂದರೆಗಳು ಬೇಡ ಅಂತ ಹೇಳ್ಬಿಟ್ಟು ಈ ಅನುಕೂಲ ಮಾಡಿಕೊಟ್ಕೊಂಡು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆಮೇಲೆ ಇವತ್ತು ಬೆಳಗ್ಗೆ ಆ ಥರ ಆಗಿದ್ದಕ್ಕೆ ಇವರು ವೆಂಕಟೇಶ್ ಅವರು ಅಡ್ಡ ನಿಂತ್ಕೊಂಡ್ರು ಗಾಡಿಗೆ. ಅವ್ರು ಡ್ರೈವರ್ ಅವ್ರ ಮೇಲೆ ಜಗಳಕ್ಕೆ ಹೋದರು. ಜಗಳಕ್ಕೆ ಹೋಗಿ ಇವರೇ ಬೈದಿರೋದು ಫಸ್ಟು, ಏ ನೀನು ಡ್ರೈವರ್ ಕೆಲಸ ತಾನೇ, ನೀನು ಏನಕ್ಕೆ ಮಾತಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಜಗಳಕ್ಕೆ ಹೋಗ್ತಾ ಇದ್ದಾರೆ. ಇವ್ರು ಬೈತಾಯಿದ್ರು ಅವ್ರಿಗೆ, ಕೆಟ್ಟ ಮಾತಲ್ಲಿ ಬೈತಾಯಿದ್ರು. ಅದು ರೆಕಾರ್ಡಿಂಗ್ ಇದೆ ನಮ್ಮ ಇದರಲ್ಲಿ, ಒಳಗಡೆ ಬಂದು ಮಾತಾಡೋದು ರೆಕಾರ್ಡಿಂಗ್, ರಾಮಪ್ಪ ಅವ್ರು ಬಂದು ಮಾತಾಡೋದು ರೆಕಾರ್ಡಿಂಗ್ ಇದೆ, ಜಗಳಗಳ್ದು ಎಲ್ಲ ಆಗಿರೋದೆಲ್ಲ ರೆಕಾರ್ಡಿಂಗ್ ಇದೆ. ನೀವು ಅದನ್ನೆಲ್ಲ ಪರಿಶೀಲನೆ ಮಾಡ್ಬೋದು. ಇಲ್ಲ ಅಡ್ಡ ಹಾಕಿಲ್ಲ ಅವ್ರಿಗೆ, ಇವ್ರು ಅಡ್ಡ ಹಾಕಿರೋದು. ಇವಾಗ ಅವ್ರ ಗಾಡಿಗೆ ಇವ್ರು ಅಡ್ಡ ಹಾಕಿದ್ರೆ ಅವ್ರೇನು ಮಾಡ್ತಾರೆ? ಅವ್ರ ಲೋಡು ಅವ್ರ ಪಾಟಿಗೆ ಬಂದು ಲೋಡ್ ತುಂಬಿಸ್ಕೊಂಡು ಹೋಗ್ತಾರೆ. ಅವ್ರು ಲೋಡ್ ಕೊಡ್ಬೇಡ ಅಂತ ಹೇಳಕ್ಕೆ ಇವ್ರು ಯಾರು? ರವಿ ಅವ್ರಿಗೆ ಲೋಡ್ ಕೊಡ್ಬೇಡ ಅಂತ ಕೊಡ್ಬೇಡ ಅಂತ ಹೇಳಕ್ಕೆ ಇವ್ರು ಯಾರು? ಇವರು ಲೋಕಲ್ ಅವರೇ, ಅವರು ಲೋಕಲ್ ಅವರೇ. ಅವ್ರಿಗೂ ನಾವು ಕೊಡ್ತಾ ಇದೀವಿ ಲೋಡು, ಇವ್ರಿಗೂ ಕೊಡ್ತಾ ಇದೀವಿ.
ಸ್ವಲ್ಪ ಬಾ,
ಇದು ಇವ್ರು ಕೊಡ್ಬೇಡ ಅವ್ರು ಕೊಡ್ಬೇಡ ಅಂತ ಡೈಲಿ ಇದೇ ಗಲಾಟೆ ಆಗ್ತದೆ. ನಮಗೂ ಸಾಕಾಯ್ತು ಸರ್ ಇದು ನೋಡೋದು. ನಾವು ಏನು ಲೀಗಲ್ ಆಕ್ಷನ್ ತೊಗೋಬೇಕು ನಾವು ತೊಗೊಂತೀವಿ.
ಈಗ ಅವ್ರೇನೋ ಸಿಮೆಂಟ್ ಮೂಟೆ ಥರ ಏನೋ ಕೆಮಿಕಲ್ ವೆರೈಟಿ ಮಾಡ್ತಿದಾರೆ ಅಂತ.
ಸರ್, ಇವಾಗ ಹಿಂಗೆ ಮುಟ್ಟಿದ್ರೆ ಕೈ ಸುಟ್ಟೋಗುತ್ತೆ ಅಂತ ಹೇಳ್ತಾ ಇದ್ರಲ್ಲ, ಇಲ್ಲಿ ನಮ್ಮ ಹುಡುಗರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅದು ಸಿಮೆಂಟ್ ಮೂಟೆ ಅಲ್ಲ, ಅದು ಫ್ರ್ಯಾಕ್ಷನ್ಸು. ಇವಾಗ ಎಮ್ ಸ್ಯಾಂಡ್ ಥರ ಬೇರೆ ಬೇರೆ ಸೈಜಸ್ಸು ಅದು ಇದು ಮೆಟೀರಿಯಲ್ ಎಲ್ಲ ಮಾಡ್ತಾಯಿದ್ದೀವಿ. ಅದನ್ನು ಮಿಕ್ಸ್ ಮಾಡಿಬಿಟ್ಟು ನಾವು ಕೊಡ್ತಾ ಇದೀವಿ. ಅದು ಸುಟ್ಟೋಗ್ಬಿಡುತ್ತೆ ಅಂದರೆ ನಾವು ಇಷ್ಟು ದಿವಸದಿಂದ ಕೆಲಸ ಮಾಡ್ತಾರೋರು ಎಷ್ಟೋ ಜನ ಸತ್ತೋಗ್ಬಿಡ್ಬೇಕಾಯ್ತು ಇವ್ರು ಹೇಳೋದ್ ಲೆಕ್ಕಾಚಾರಕ್ಕೆ.
ಕೆಲಸ ಅಲ್ಲ ಅಲ್ಲಿ ಮನೇಲಿ.
ಅಲ್ವಾ? ಇವಾಗ ಇಲ್ಲಿ ಮೂರು ಕ್ರಷರ್ ಇದೆ, ಈ ಒಂದೇ ಕ್ರಷರ್ ಇಂದ ಮಾತ್ರ ಹೋಗ್ತದೆ ಅಂತ ಹೇಳ್ತಾರೆ. ಅದನ್ನು ಪರಿಶೀಲನೆ ಮಾಡಲಿ ಬಿಡಿ ಇವರು. ಸೂಕ್ತ ಕ್ರಮ ತಗೊಬೇಕಂದ್ರೆ ಕರೆಕ್ಟ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡಲಿ. ಅಕಸ್ಮಾತ್ ಅದೇನಾದ್ರು ಇದಿದ್ರೆ ನಾವು ನಿಲ್ಲಿಸ್ತೀವಿ, ನಾವೇನು ತೊಂದರೆ ಇಲ್ಲ. ಅದು ಇದನ್ನೇ ನಾವು ಮಾತಾಡಿದ್ದೀವಿ, ಮುಂಚೆನೂ ಮಾತಾಡಿದ್ದೀವಿ. ಇದೇ ವಿಚಾರ ತಗೊಂಡು ಇವರು ಗಲಾಟೆ ಮಾಡಕ್ಕೆ ನಮ್ಮ ಮೇಲೆ ಬರ್ತಾಯಿದ್ರು. ನಾವು ಎಷ್ಟೋ ಸರಿ ನಾವು ತಾಳ್ಮೆಯಿಂದ ಹೋಗಿದ್ದೀವಿ. ಇವತ್ತು ತಾಳ್ಮೆಯಿಂದನೇ ಹೇಳಿದೆ. ಇವ್ರು ಜಗಳ ಮಾಡಕ್ಕೆ ಬಂದರು, ಅವರು ಡ್ರೈವರ್ ಮೇಲೆ ಹೊಡೆಯಕ್ಕೆ ಹೋಗಿದ್ದು ಇವರೇ ಫಸ್ಟು. ಅದನ್ನ ನಾವೇ ಬಿಡಿಸ್ತಾ ಇದ್ವಿ. ಅದಾದ್ಮೇಲೆ ಈ ಥರ ಗಲಾಟೆಗಳು ಆಯಿತು. ಈ ಕ್ರಷರಿಂದ ಇವ್ರಿಗೆ ಲೋಕಲ್ಗೆ ಸಮಸ್ಯೆ ಇದ್ರೆ ಆಯಿತು, ಅದೇನು ಮಾಡಬೇಕು ಮುಂದೆ ಇದು ಮಾಡೋಣ. ಅದೆಲ್ಲ ಸುಳ್ಳು ಸರ್. ಆ ಥರ ಪ್ರಾಬ್ಲಮ್ ಆಗಿದ್ರೆ ಇಲ್ಲಿ ಅವರು ಇವಾಗ ಕೈ ಅಂತ ಇದ್ದಾರೆ, ಇವಾಗ ಕೈಯಲ್ಲಿ ಆದ್ರೆ ಈಗ ಸುಟ್ಟೋಗ್ತದೆ ಅಂತ ಇದ್ದಾರೆ. ಮತ್ತೆ ಅವರು ಇವಾಗ ನಾವು ಇಲ್ಲಿ ಇರೋರು ನಾವೇ ಬದುಕಿರೋಕ್ಕಾಗಲ್ವಲ್ಲ. ಇವತ್ತಿಂದ ಎಲ್ಲ ರೆಕಾರ್ಡ್ ಇದೆ. ಲಾಸ್ಟ್ ಟೈಮ್ ಗಲಾಟೆ ಮಾಡಿರೋ ಇವರೇ ಗಾಡಿಗಳು ಹಾಕಿದ್ದಾರೆ ಪೇಮೆಂಟ್ ಮೇಲೆ. ಇದೆಲ್ಲ ತೊಂದರೆಗಳಾಗಿದೆ. ಇನ್ಸ್ಪೆಕ್ಟರ್ ಅವ್ರ ಹತ್ರನೂ ಮಾತಾಡಿದ್ದೀವಿ, ಅವರು ವಾರ್ನ್ ಮಾಡಿದ್ದಾರೆ ಎಲ್ಲರಿಗೂ. ಇವತ್ತು ಇವರು ಅವ್ರ ಗಾಡಿಗೆ ಹೋಗ್ಬಿಟ್ಟು ಇವರು ಅಡ್ಡ ಹಾಕಿದ್ರು, ಅದರಿಂದ ಅವರು ಇದಾಗಿದೆ.